ಜಾತ್ರೆ ಉತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತೀಕವೆಂದು ಮನೆಹಳ್ಳಿ ಮಠಾಧೀಶರಾದ ಮಹಾಂತ ಶಿವಲಿಂಗ ಸ್ವಾಮೀಜಿ ಹೇಳಿದ್ದಾರೆ. ತಪೋಕ್ಷೇತ್ರ ಮನೆಹಳ್ಳಿ ಮಠದ ಆವರಣದಲ್ಲಿ ಏರ್ಪಡಿಸಿದ್ದ ಕ್ಷೇತ್ರದ ಹದಿಮೂರನೇ ವರ್ಷದ ಜಾತ್ರೆ ಮತ್ತು ರಥೋತ್ಸವದ ಕಾರ್ಯಗಳು ಮತ್ತು ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಆಧುನಿಕತೆ ಬೆಳೆದಂತೆ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳು ಬದಲಾಗ್ತಾ ಇರುವುದು ವಿಷಾದನೀಯವೆಂದರು. ಜಾತ್ರೆ ಉತ್ಸವಗಳು ನಡೆಯುವುದರಿಂದ, ಅದರಲ್ಲಿ ಭಾಗವಹಿಸುವುದರಿಂದ ಸಂಬಂಧಗಳು ವೃದ್ಧಿಯಾಗುತ್ತದೆ ಎಂದ ಅವರು, ಇದರಿಂದ ಶಾಂತಿ ಸಹಬಾಳ್ವೆ ನಡೆಸಲು ಸಹಕಾರಿಯಾಗುತ್ತೆ ಎಂದರು. ಏಪ್ರಿಲ್ ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕರಂದು ಕ್ಷೇತ್ರದ ಹದಿಮೂರನೇ ವರ್ಷದ ಜಾತ್ರೆ ರಥೋತ್ಸವ ನಡೆಯಲಿದೆ. ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಳಬೇಕೆಂದರು.
ವ್ಯವಸ್ಥೆಗೋಸ್ಕರವಾಗಿ ಮಾತ್ರ ಈ ಒಂದು ವ್ಯವಸ್ಥೆಗಳನ್ನು ಮಾಡಲಾಗ್ತದೆ. ನಾವೆಲ್ಲರೂ ಕ್ಷೇತ್ರದಲ್ಲಿ ಸಮಾನರೇ, ಆದ್ರೆ ಎಲ್ಲ ವೆಹಿಕಲ್ಗಳನ್ನು ಒಳಗಡೆ ಬಿಟ್ಕೊಂಡ್ರೆ ಎಲ್ರಿಗೂ ಇಲ್ಲಿಗೆ ಬಂದು ಇಳಿಯಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಎಲ್ಲರ ವೆಹಿಕಲ್ಗಳು ಇಲ್ಲಿ ಒಳಗಡೆ ಬಿಟ್ಕೊಂಡ್ರೆ ಎಷ್ಟು ನಮಗೆ ಅವ್ಯವಸ್ಥೆ ಉಂಟಾಗೋದ್ರಿಂದ ಒಳ್ಳೆ ವ್ಯವಸ್ಥೆ ಇರಬೇಕು ಅನ್ನೋ ದೃಷ್ಟಿಯಿಂದ ಆರ್ಚ್ನಿಂದ ಹೊರಗಡೆ ವೆಹಿಕಲ್ಗಳನ್ನ ತಡೆದು ಅಲ್ಲಿಯೇ ಪಾರ್ಕಿಂಗ್ ಮಾಡುವಂತ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಅಲ್ಲೇ ಪಾರ್ಕಿಂಗ್ ಲೇಔಟ್ ಅಲ್ಲೇ ಎಲ್ಲ ಪಾರ್ಕ್ ಮಾಡಿ ಅಲ್ಲಿಂದ ನಡೆದು ಬರ್ತಕ್ಕಂತಹ ಕೆಲಸವನ್ನು ಮಾಡಿ, ಮುಚ್ಚಿದಂತ ಕಡೆ ಎಲ್ಲ ಶ್ರದ್ಧೆಯಾಗಿ ಸ್ವಯಂ ಪ್ರೇರಿತರಾಗಿ ಸೇವೆಯನ್ನು ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು. ಮತ್ತೆ ಅಲ್ಲಲ್ಲೇ ಎಲ್ಲಾದ್ರೂ ದುಗ್ಗಳ ಹಚ್ಚಿರ್ತಾರೆ, ಕರ್ಪೂರ ಉರಿತಾ ಇರುತ್ತೆ, ಆಮೇಲೆ ಕರೆಂಟ್ ವ್ಯವಸ್ಥೆ ಇಂಥದ್ದು ಎಲ್ಲ ವಹಿಸ್ಬೇಕು. ನಮ್ಮ ಮಕ್ಕಳಿಗೆ ಜಾಗ್ರತೆಯನ್ನ ಇರೋ ರೀತಿಯಲ್ಲಿ ಸ್ವಲ್ಪ ಗಮನ ಇರ್ಲಿ ಅಷ್ಟೇ.
ಈ ಸಂದರ್ಭ ಕೆಆರ್ಐಡಿಎಲ್ನ ಕೊಡಗು ಜಿಲ್ಲಾ ಸಹಾಯಕ ಕಾರ್ಯಪಾಲ ಅಭಿಯಂತರ ಪ್ರಮೋದ್ ಪತ್ರಿಕೆ ಬಿಡುಗಡೆ ಮಾಡಿದರು. ತೊರೆನೂರು ಮಠದ ಮಲ್ಲೇಶ ಸ್ವಾಮೀಜಿ, ಶೆಡಿಗಳಲೆ ಮಠದ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ, ವಿರಾಜಪೇಟೆ ವೀರಶೈವ ಸಮಾಜದ ಅಧ್ಯಕ್ಷ ರಾಜೇಶ್, ಪ್ರಮುಖರಾದ ಪ್ರಕಾಶ್ ಪಾಲಾಕ್ಷ, ನಾರಾಯಣಸ್ವಾಮಿ, ಮಂಜುನಾಥ್ ಹಾಗೂ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
शुभं कुरु त्वं कल्याणम् आरोग्यं धनसम्पदः शत्रुबुद्धिविनाशम्।
ಸೋಮವಾರಪೇಟೆ ಐಗೂರ್ನವರು ಈಗ ಪ್ರಮೋಷನ್ ಆಗಿ ಐದು ತಿಂಗಳಾಗಿದೆ. ಹೊಸ ಉಸ್ತುವಾರಿ ಈ ಕ್ಷೇತ್ರದ ಒಂದು ಕಾರ್ಯದ ನಿಮಿತ್ತ ಇವತ್ತು ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಪ್ರಮೋದ್ ಅವರಿಗೆ ಹರಗುರು ಚರಮೂರ್ತಿಗಳು ಆಶೀರ್ವದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.